ಹಿಡಿತೀವಿ.
ಸೊ ಗೈಸ್, ನಮ್ದು ಎಲ್ಲ ನೋಡಾಯ್ತು. ಇಲ್ಲೇ ಸ್ಟಾರ್ಟಿಂಗ್ ಅಲ್ಲೇ ಕ್ಯಾಂಟೀನ್ ಇದೆ. ಸೊ ನಾವಿಲ್ಲಿ ಎಳ್ನೀರು, ಕೋಕೋನಟ್ ವಾಟರ್ ಕುಡಿತಾ ಇದೀವಿ. Pure natural tender coconut water ಕುಡಿತಾ ಇದೀವಿ. ಕಾಫಿ, ಟೀ, ಜ್ಯೂಸ್, ಬಿಸ್ಕೆಟ್ ಎಲ್ಲ ಸಿಗುತ್ತೆ ಇಲ್ಲೇನೆ. ಸೊ ಗೈಸ್, ಇವಾಗ ಕುಡ್ಬಿಟ್ಟು ಟೇಸ್ಟ್ ಹೇಳ್ತೀನಿ. ನಾ ಫಸ್ಟ್ ಸಿಪ್ ಕುಡಿತಾ ಇರೋದು. ಚೆನ್ನಾಗಿತ್ತು, ಸ್ವೀಟ್ ಆಗಿದೆ, ನೈಸ್, ಪ್ಯೂರ್ ಆಗಿದೆ. ಐವತ್ತೈದು ಕೋಕೋನಟ್.
ಬರಲ್ಲ.
ಗೈಸ್, ನಾವಿಲ್ಲಿ ಕ್ರಿಕೆಟ್ ಆಡ್ತಾ ಇದೀವಿ. ಒನ್ ಬೈ ಒನ್ ಒಂದ್ ಸಿಕ್ಸ್ ಬಾಲ್ಸ್ ಕೊಡ್ತಾರೆ ಒಬ್ಬೊಬ್ರು. ಆಟೋಮೆಟಿಕ್ ಬಾಲ್ ಅದು, ಅದೇ ಬರುತ್ತೆ ಮಿಷಿನ್. ನೋಡಿ, ಕಾಫಿ ಕುಟ್ಕೊಂಡು ನಾನ್ ಕುತ್ಕೊಂತೀನೋ. ಗೈಸ್, ನಾವು ಕ್ರಿಕೆಟ್ ಆಡ್ತಾ ಇದೀವಿ ಇವಾಗ. ಯಾರು ಹೊಡಿತಾರೋ ಅವ್ರಿಗೇನೋ ಪ್ರೈಸ್ ಮನಿ, ಓಕೆ ಅಂತ ಅಂತ ಸುಮ್ಮನೆ ನಾನು ಹೇಳ್ತಾ ಇರೋದು, ಏನು ಕೊಡಲ್ಲ. ಇವಾಗ ನಮ್ಮ ಅಕ್ಕ ಆಡ್ತಾವಳು ನೋಡಿ.
ಸುಮಾಕೋ ಅಕ್ಕ, ಮುಟ್ಟಿ ಅಕ್ಕ,
ಕತ್ಲು.
ನೆಟ್ಟು ಬಿಡಾರೆ ಜಾಲಿ ರೆಡ್ಡಿ. ನೀನೇ
ನೀನೇ ನೀನೇ. ನೋಡಿ ಗೈಸ್, ಇಷ್ಟು ಜನ ಕ್ಯೂ ಅಲ್ಲಿ ನಿಂತವ್ರೆ ಕ್ರಿಕೆಟ್ ಆಡೋದಕ್ಕೆ.
ಇವನು ಜಾಲಿ ರೆಡ್ಡಿ ಅಂತ. ಪುಷ್ಪ ಮೂವಿ ನೋಡಿದ್ರೆ ನಿಮ್ಗೆ ಗೊತ್ತಿರುತ್ತೆ.
ಅದು ಬಾಲು. ಗೈಸ್, ಜೀವ ಪಾರ್ಕ್ ಲೊಕೇಶನ್ ಬಂದ್ಬಿಟ್ಟು ದೇವನಹಳ್ಳಿ ತಾಲೂಕು, ಮಾಯಸಂದ್ರ ಮಾಯಸಂದ್ರ ನಂದಿ ಹಿಲ್ಸ್ ಹತ್ರ, ನಂದಿ ಹಿಲ್ಸ್ ರೋಡು.
ಮೈಕ್ ಅಂದ್ರೆ
ನಂದಿ ಹಿಲ್ಸ್ ಇಂದ ಇಲ್ಲಿಗೆ ಫೋರ್ ಕಿಲೋಮೀಟರ್ಸ್ ಇದೆ. ಸೊ ಯಾರ್ಯಾರು ಬರಬೇಕು ಅಂತ ಅನ್ಕೊಂಡಿದ್ರೋ ಬಂದು ವಿಸಿಟ್ ಮಾಡ್ಬೋದು. ಅಣ್ಣ, ಟಿಕೆಟ್ ಎಷ್ಟು ಒಬ್ರಿಗೆ? Per person ticket two fifty. ಕ್ರಿಕೆಟ್ಗೆ ಕ್ರಿಕೆಟ್ ಆಡ್ಬೇಕಂದ್ರೆ ಪರ್ ಪರ್ಸನ್ ಹಂಡ್ರೆಡ್. ಸೊ ನೋಡಿ, ಇಲ್ಲಿಂದ ಎಂಟ್ರಿ. ಒಳಗಡೆ ತೋರ್ಸಿದ್ನಲ್ಲ, ಫುಲ್ ಎಲ್ಲಾ ತರ ಪೆಟ್ಸ್ ಇದೆ. ಪೆಟ್ ಲವರ್ಸ್ ಯಾರು ಇದ್ದಾರ ಅವ್ರು ಬಂದು ವಿಸಿಟ್ ಮಾಡ್ಬೋದು. ಕ್ರಿಕೆಟ್ ಮಾತ್ರ ಮಸ್ತಾಗಿದೆ, ಎಲ್ಲ ಫುಲ್ ಎಂಜಾಯಿಂಗ್ ನಮ್ ಬೇಬೀಸ್. ಗೈಸ್, ನಾನ್ ಬ್ಯಾಟಿಂಗು, ನಂಗೆ ಆಡಕ್ ಬರಲ್ಲ, ಸುಮ್ಮನೆ ಟ್ರಯಲ್ ಮಾಡ್ತಾ ಇದೀನಿ. ಹೊಡ್ದಿಲ್ಲ ಅಂದ್ರೆ ಬೈಯಂಗಿಲ್ಲ.
ಹಾ, it wicket out ಬಿಡು.
ಅದೆಲ್ಲ ನೋಡಬೇಡಿ, ಬರೀ ಇಲ್ಲಿ ಮಾತ್ರ ನೋಡಿ. ಸ್ಲೋ.
ಆಯ್ ಕೊಡೆ ಇಲ್ಲಿ.
ಗೈಸ್, ನಾವು ಜೀವ ಪಾರ್ಕಿಗೆ ಬಂದಿದ್ವಿ. ಸರ್ ಲೊಕೇಶನ್ ಅದ್ರೆಲ್ಲ ಬಗ್ಗೆ ಇನ್ಫಾರ್ಮೇಶನ್ ಕೊಡ್ತಾರೆ. ಸರ್, ಲೊಕೇಶನ್ ಹೇಳ್ಬಿಡಿ ಸ್ಟಾರ್ಟಿಂಗ್ ಫಸ್ಟ್.
ಸರ್, ಇದು ದೇವನಹಳ್ಳಿಯಿಂದ ಒಂದು ಹನ್ನೆರಡು ಕಿಲೋಮೀಟರ್ ದೂರ ನಂದಿ ಬೆಟ್ಟದ ರೋಡಲ್ಲಿ ಬಂದ್ರೆ ಕಾರಳ್ಳಿ ಲೆಫ್ಟ್ ಹೊಡ್ಕೊಂಡ್ರೆ ಮಾಯಸಂದ್ರ ಗ್ರಾಮ ಅಂತೇಳಿ ರೋಡ್ ಪಕ್ಕನೇ ಇದೆ.
ಹ್ಮ್ ಹ್ಮ್
ಅನಿಮಲ್ಸ್, ಬರ್ಡ್ಸ್, ಪೆಟ್ ಪಾರ್ಕ್ ಇದು.
ಪೆಟ್ ಲವರ್ಸ್ ಯಾರು ಇದ್ರೆ ಅವ್ರು ಬಂದು ವಿಸಿಟ್ ಮಾಡ್ಬೋದು, ಅವ್ರಿಗೆ ತುಂಬಾ ಇಷ್ಟ ಆಗುತ್ತೆ. ಫುಡ್ ಕೊಡ್ತಾರೆ ಅವರೇ, ಅಲ್ಲೇ ಫೀಡ್ ಕೂಡ ಮಾಡ್ಬೋದು.
ಡೇಂಜರಸ್ ಅಂತ ಯಾವುದೂ ಇಲ್ಲ.
ಹಾ
ಆ, ನಮ್ಮಲ್ಲಿರೋದು ಬಾಲ್ ಪೈಥಾನ್ ಅಂತ ಹೇಳಿ.
ಹಾ
It is non venomous and it is very friendly. It is not like ಬೇರೆ ಥರದ್ದು ಆ ಥರ ವೆನಮಸ್ ಸ್ನೇಕ್ಸ್ ಅದ್ಯಾವುದೂ ಇಲ್ಲ ಅದು. ಅದು ಬಿಟ್ಟು ಕೋಳಿ, ಕುರಿ, ಮೇಕೆ, ಹಸು, ನಾಯಿ, rabbits, iguana, ducks, sun conure, small conure birds, so ಕೋಳಿಗಳು ಒಂದಷ್ಟು.
ಹ್ಮ್ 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 ಹ್ಮ್
ಸೊ ಇದೆಲ್ಲ ಇದೆ ನಮ್ಮಲ್ಲಿ.
ಟೈಮಿಂಗ್ಸ್?
ನಿಮ್ದು ಇದ್ರದ್ದು?
ಮೇಡಮ್, ಬೆಳಗ್ಗೆ ಎಂಟುವರೆಗೆ ಓಪನ್ ಆಗುತ್ತೆ, ಸಂಜೆ ಐದುವರೆಗೆ ಕ್ಲೋಸ್ ಆಗುತ್ತೆ.
ಹ್ಮ್ ಹ್ಮ್
ಸೊ ಅದು ಟೈಮಿಂಗ್ಸು. ಪ್ರತಿದಿನ ಓಪನ್ ಇರುತ್ತೆ, ಯಾವಾಗ ಬೇಕಿರೋ ಬರ್ಬೋದು.
ಸಂಡೇಲಿ ಓಪನ್ ಇರುತ್ತಾ?
ಸಂಡೇನ ಓಪನ್ ಇರುತ್ತೆ.
ಸಂಡೇ, ಗೌರ್ಮೆಂಟ್ ಹಾಲಿಡೇಸ್ ಎಲ್ಲ ಓಪನ್ ಇರುತ್ತೆ.
ಎಲ್ಲದೂ ಆಲ್.
ಹಾ, ಎಲ್ಲ ಓಪನ್ ಇರುತ್ತೆ. ಅಂದ್ರೆ ಪ್ರಾಣಿ ಪಕ್ಷಿಗಳಿಗೆ ಊಟ, ಮೇವು, ನೀರು ಎಲ್ಲ ಕೊಡ್ಲೇಬೇಕಲ್ಲ. ಸೊ ಹಾಗಾಗಿ ಬೇಸಿಕಲಿ ಮೇನ್ ಅಂದ್ರೆ ಸ್ಕೂಲ್ ಮಕ್ಳಿಗೆ ಅನಿಮಲ್ಸ್, ಬರ್ಡ್ಸ್ ಜೊತೆ ಇಂಟ್ರಾಕ್ಷನ್ ಮಾಡೋದು.
ಹೌದು, ಅದು
ಆ, ಈಗೆಲ್ಲ ಮಾಡರ್ನ್ ಆಗಿ ಎಲ್ಲ ಮರ್ತೇ ಬಿಟ್ಟಿದೀವಿ, ವ್ಯವಸಾಯ ಅಂದ್ರೇನು, ಕೋಳಿ ಕುರಿ ಮೇಕೆ ಅಂದ್ರೇನು ಅಂತೇಳಿ.
ಹೌದು. ಹ್ಮ್ ಹ್ಮ್ ಇನ್ಫಾರ್ಮೇಶನ್ ಕೂಡ ಕೊಡ್ತಾರೆ.
ಸೊ ಅದ್ರ ಬಗ್ಗೆ ಇರೋಂಥದ್ದು.
ಪ್ರತಿ ಒಂದು ಸೆಕ್ಟರ್ ಅಲ್ಲಿ ಯಾವ್ದ್ಯಾವ್ದಿದೆ ಅಲ್ಲಿ ಪ್ರಾಣಿ, ಅದ್ರದ್ದು ಇನ್ಫಾರ್ಮೇಶನ್ ಕೊಡ್ತಾರೆ.
ಹೌದು ಹೌದು
ಸೊ ನೀವಿಲ್ಲಿ ನಾಲೆಜ್ ಗೇನ್ ಮಾಡ್ಬೋದು. ಮತ್ತೆ ಟಿಕೆಟ್ ಸರ್ ಒಬ್ರಿಗೆ?
ಮೇಡಮ್, ದೊಡ್ಡವ್ರಿಗೆ ಇನ್ನೂರೈವತ್ತು ರೂಪಾಯಿ, ಮಕ್ಕಳಿಗೆ ಇನ್ನೂರು ರೂಪಾಯಿ.
ಹಾ,
ಎರಡು ವರ್ಷದಿಂದ ಹತ್ತು ವರ್ಷದ ಮಕ್ಕಳಿಗೆ. ಎರಡು ವರ್ಷದ ಚಿಕ್ಕ ಮಕ್ಳಿದ್ರೆ ಅವ್ರಿಗೆ ಏನು ಎಂಟ್ರೆನ್ಸ್ ಫೀ ಇದೆಲ್ಲ ಫ್ರೀ ಇರುತ್ತೆ.
ನೀ ಎಲ್ಲ ವಿಸಿಟ್ ಮಾಡಿ. ಪೆಟ್ ಲವರ್ಸ್ ಯಾರಿದ್ದೀರಾ, ನಿಜವಾಗ್ಲೂ ಇಷ್ಟ ಆಗುತ್ತೆ. ಯಾರು ಇಷ್ಟಪಡಲ್ಲ ಅವ್ರಿಗೂ ಇಷ್ಟ ಆಗುತ್ತೆ. ಸೊ ನಾವು ಸೆಕೆಂಡ್ ಟೈಮ್ ಬರ್ತಾ ಇರೋದು ಅಂಡ್ ಇಂಪ್ರೂವ್ಮೆಂಟ್ ಆಗಿದೆ. ಚೆನ್ನಾಗಿ ಚೆನ್ನಾಗಿ ಮಾಡಿದ್ದೀರಾ ಸರ್. ಜನ ಬರ್ತಾ ಇದ್ದಾರಾ?
Thank you, thank you madam.
ಹೆಂಗ್ ಹೆಂಗೆ?
ಪರವಾಗಿಲ್ಲ ಮೇಡಮ್, ಪರವಾಗಿಲ್ಲ.
ನಾವು ಫಸ್ಟ್ ಟೈಮ್ ಬಂದಾಗ ಇದಕ್ಕೆ ಇದಕ್ಕಿಂತ ತುಂಬಾ ಜನ ಜನ ಜಾಸ್ತಿ ಬಂದಿದ್ದಾರೆ. ನಾವು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಕಾರ್ಗಳು ತೋರಿಸಿ, ಎಷ್ಟು ಕಾರ್ ನಿಂತಿದೆ ನೋಡಿ. ಸೊ ಜನನು ತುಂಬಾ ಜನ ಬರ್ತಾ ಇದ್ದಾರೆ. ನೀವು ಬಂದು ವಿಸಿಟ್ ಮಾಡಿ, ಚೆನ್ನಾಗಿರುತ್ತೆ. ನಿಮ್ಗೆ ಒಳ್ಳೆ picnic, one day picnic full ಬಂದು ಟ್ರಾವೆಲ್ ಮಾಡ್ಕೊಂಡು ಆರಾಮಾಗಿ ಬರ್ಬೋದು. ರೋಡು ಏನಂತ ಡಿಫಿಕಲ್ಟ್ ಇಲ್ಲ, ಆರಾಮ್ಸೆ ರೋಡು. ಅಂಡ್ ಇಲ್ಲೂ ಅಷ್ಟೇ ಕ್ಯಾಂಟೀನ್ ಕೂಡ ಇದೆ. ಸೊ ಕ್ಯಾಂಟೀನ್ ಬಗ್ಗೆ ಹೇಳಿ.
ಸರ್, ನಮ್ಮ ಕ್ಯಾಂಟೀನ್ ಅಂದ್ರೆ ಬೇಸಿಕಲಿ ನಮ್ಮ ಸ್ಟಾಫ್ಗೆ ನಮಗೆ ಊಟಕ್ಕೋಸ್ಕರ ಮಾಡ್ಕೊಂಡಿರೋಂಥದ್ದು.
ಹಾ ಹಾ
ಆಚೆಯಿಂದ ಬಂದವ್ರಿಗೆ ಟೀ, ಕಾಫಿ, ಜ್ಯೂಸು ಇದು ಅವೈಲೇಬಲ್ ಇರುತ್ತೆ, ಬಿಸ್ಕೆಟ್ಸು, ಕೇಕ್ ಅಂತೇಳಿ.
ಹ್ಮ್ ಹ್ಮ್ ಕುಡಿದ್ವಿ ನಾವಿವಾಗ, ಚೆನ್ನಾಗಿತ್ತು. ಟೇಸ್ಟ್ ವೈಸ್ ಚೆನ್ನಾಗಿದೆ, ಪ್ರೈಸ್ ವೈಸು ಚೆನ್ನಾಗಿದೆ. ಸೊ ಎಲ್ಲದಕ್ಕೂ ಒನ್ ಡೇ ಪಿಕ್ನಿಕ್ ಆರಾಮಾಗಿ ಬರ್ಬೋದು. ಖಂಡಿತ ಬಂದು ವಿಸಿಟ್ ಮಾಡಿ. Thank you sir, thank you.
Thank you madam.
So guys, ನಾವು ಅಲ್ಲಿ ಮುಗಿಸ್ಕೊಂಡು ನೆಕ್ಸ್ಟ್ ನಮ್ಮ ಚಿಕ್ಕಪ್ಪ ಅವ್ರ ತೋಟ ಹತ್ರ ಬಂದಿದೀವಿ. ಇಲ್ಲಿ ಏನು ಅಂತಾನೆ ನಮ್ ತಾ ನಮ್ ಚಿಕ್ಕಪ್ಪ ಹುಳ ಮೇಯಿಸ್ತಾರೆ. ಅಂದ್ರೆ ಸಿಲ್ಕ್ ಸಿಲ್ಕ್ ವಾರ್ಮ್ ಅಂದ್ರೆ ಅದನ್ನ ಆ, ಬಂದು ಸಾಕಿ ಒಂದು ಟ್ವೆಂಟಿ ಡೇಸ್ ಅದನ್ನೇನೋ ಮಾಡಿ ಆಮೇಲೆ ಗೂಡಿಗೆ ಕಳಿಸ್ತಾರೆ. ಗೂಡಲ್ಲಿ ಮಾರ್ಕೆಟ್ ಪ್ರೈಸ್ ಅಲ್ಲಿ ಸೇಲ್ ಮಾಡೋದು. ಸೊ ಅವ್ರನ್ನ ಇದನ್ನ ಮಾಡ್ತಾರೆ. ಬಟ್ ಇವತ್ತು ಹುಳ ಇಲ್ಲ, ಹುಳ ಆಲ್ರೆಡಿ ಹೋಗ್ಬಿಟ್ಟಿದೆ. ನೆಕ್ಸ್ಟ್ ಬ್ಯಾಚ್ ಮಾರ್ ಅಕ್ಟೋಬರ್ ಸಿಕ್ಸ್ತ್ ಬರುತ್ತೆ. ಸೊ ಇವಾಗ ಹೆಂಗ್ ಹೆಂಗ್ ಮಾಡ್ತಾರೆ ಪ್ರೊಸೆಸ್ ಅದೆಲ್ಲ ನಾನು ಹೇಳ್ತೀನಿ, ಬಟ್ ನೀವು ನೋಡಕ್ಕಾಗಲ್ಲ because ಹುಳ ಇಲ್ಲ. ಬನ್ನಿ, ಆ ಕಡೆ ಇದೆಯಲ್ಲ ಅದೆಲ್ಲ ಸೊಪ್ಪು ನಮ್ ಚಿಕ್ಕಪ್ಪನೇ ಬೆಳೆದಿರೋದು, ಅದು ಹುಳಕ್ಕೆ ಊಟ. ಸೊ ಅಲ್ಲೇ ಸೊಪ್ಪು ಕಟ್ ಮಾಡ್ಕೊಂತಾರೆ, ಇಲ್ಲಿ ಬಂದು ಹುಳಕ್ಕೆ ಫೀಡ್ ಮಾಡ್ತಾರೆ. ಸೊ ಹಂಗೆ ಬನ್ನಿ, ಒಳಗಡೆ ತೋರಿಸ್ತಾ ಇರ್ತೀನಿ. ಸೊ ಗಾಯ್ಸ್, ಅಲ್ಲಿ ರೀಲ್ಸ್ ನಡೀತಿದೆ, ರೀಲ್ಸ್ ಬಿ ಟಿ ಎಸ್ ಅದೇ ಬಂದ್ಬಿಡು ಲೀಲಾ ಅಂತ ಇದೆಯಲ್ಲ, ಅದು ರೀಲ್ಸ್ ಮಾಡ್ತಾ ಇದ್ದಾರೆ. ಬನ್ನಿ ತೋರಿಸಿ ಅವ್ರನ್ನ. ಅವ್ರ ಮಾಡ್ತಾರೆ ಗಾಯ್ಸ್, ಅದು ಇನ್ಸ್ಟಾಗ್ರಾಮ್ ಅಲ್ಲಿ ಸುತ್ತ ಹಾಕೊಂತಾಳೆ.
ಬಾಯ್ ತೆಗಿಯೋ.
ಹಂಗೆ ಬನ್ನಿ.
ವಿಶ್ರುತ ಅವ್ರದ್ದು ಇನ್ಸ್ಟಾಗ್ರಾಮ್ ಇದೆಯಾ?
ಅದು ತೋರ್ಸಿ.
ಎಲ್ಲಾರು ಬಂದ್ರೆ ಮಾಡಕ್ಕಾಗಲ್ಲ, ಜಲ್ದಿ ಮಾಡ್ರಿ.
ಗೈಸ್ ಬನ್ನಿ, welcome. ಇದೇ ನಮ್ಮ ರೇಷ್ಮೆ ಮನೆ ಗೂಡು. ತೋರಿಸಿ ಗೈಸ್, ಇವಾಗ ಹುಳ ಇಲ್ಲ, ಬಟ್ ಹಂಗೆ ತೋರಿಸ್ತಾ ಇದೀನಿ ನೋಡ್ಕೊಳ್ಳಿ. ಇದ್ರ ಮೇಲೆ ಫಸ್ಟ್ ಹುಳ ಬರುತ್ತೆ, ಮರಿ ಇರುತ್ತೆ ಫಸ್ಟ್ ಹುಳ. ಇದ್ರ ಮೇಲೆಲ್ಲ ಅದಕ್ಕೆ ಸೊಪ್ಪು ಹಾಕಿ ಹಾಕಿ ದೊಡ್ಡದು ಮಾಡ್ತಾರೆ. ಅದಾದ್ಮೇಲೆ ಅಲ್ಲಿ ನೋಡಿ, ಅದು ಚಂದ್ರಂಕಿ ತೋರಿಸಿ ಅದನ್ನ. ಇದು ಚಂದ್ರಂಕಿ, ಇದು ಹುಳದ ಮೇಲೆ ಹಾಕ್ತಾರೆ, ಸ್ಪ್ರೆಡ್ ಮಾಡ್ತಾರೆ. ಇಲ್ಲೆಲ್ಲ ಹುಳ ಇರುತ್ತೆ, ಅದ್ರ ಮೇಲೆ ಅದನ್ನ ಹಾಕ್ತಾರೆ. ಇದೇನ್ ಮಾಡುತ್ತೆ ಅಂದ್ರೆ ಗೂಡು ಕಟ್ಟುತ್ತೆ, ಗೂಡು ಕಟ್ಟುತ್ತೆ. ನಾವು ರೇಷ್ಮೆ ಸ್ಯಾರಿ ಸಿಲ್ಕ್ ಅಂತ, ಮೈಸೂರು ಸಿಲ್ಕ್ ಅಂತೆಲ್ಲ ಹೇಳ್ತೀವಲ್ಲ, ಸೊ ಆ ಸಿಲ್ಕ್ ಬರೋದು ಇದರಿಂದ. ಅದು ಗೂಡು ಕಟ್ಟುತ್ತೆ. ಗೂಡು ಕಟ್ಟಾದ್ಮೇಲೆ ಅದು ದೊಡ್ಡದಾದ್ಮೇಲೆ ಮಾರ್ಕೆಟಿಗೆ ಕೊಡ್ತಾರೆ. ಮಾರ್ಕೆಟ್ ಪ್ರೈಸ್ ಏನಿರುತ್ತೆ ಅದ್ರ ಮೇಲೆ ಅದು ಸೇಲ್ ಆಗುತ್ತೆ. ಸೊ ಇದು ಪ್ರಾಸೆಸ್ಸು. ಹುಳ ಬರೋಕ್ಕಿಂತ ಮುಂಚೆ ಇಷ್ಟು ಕ್ಲೀನಾಗಿರುತ್ತೆ. ಅದಾದ್ಮೇಲೆ ಏನೇನೋ ಹುಳ ಎಲ್ಲ ಹೋಗಾದ್ಮೇಲೆ ಕ್ಲೀನ್ ಮಾಡ್ತಾರೆ. ಫುಲ್ಲು ಒಂದು ವಾರ ಫುಲ್ ಕ್ಲೀನ್ ಮಾಡ್ತಾರೆ. ಅದು ಪ್ರೊಸೆಸ್ ಏನೋ ದೊಡ್ಡದಿದೆ. ಸೊ ಮಿಷಿನ್ಸ್ ಇದೆ ನೋಡಿ, ಇಲ್ಲಿ ಕ್ಲೀನ್ ಮಾಡೋ ಮಿಷಿನ್ಸ್ ಇದೆ, ಔಷಧಿ ಹೊಡಿತಾರೆ. ಆ್ಯಂಡ್ ಹುಳ ಮನೆಗೆ ಗೈಸ್ ಏನಂತಂದ್ರೆ ಅಂಟು ಗುಂಟು ಆಗಬಾರ್ದು, ಸ್ಲಿಪ್ಪರ್ ಹಾಕೊಂಡ್ ಬರಬಾರ್ದು, ನಾನ್ ವೆಜ್ ತಿನ್ಬಿಟ್ಟು ಬರಬಾರ್ದು, ಗರ್ಲ್ಸ್ ಪೀರಿಯಡ್ಸ್ ಟೈಮಲ್ಲಿ ಬರೋಂಗಿಲ್ಲ, ಟಚ್ ಮಾಡೋಂಗಿಲ್ಲ, ಕ್ಲೀನ್ ಸ್ನಾನ ಮಾಡ್ಕೊಂಡೇ ಬರಬೇಕು. ಇಷ್ಟು ರೂಲ್ಸ್ ಇದ್ದಾವೆ. ಅಲ್ಲಿ ಗಂಟ ಫುಲ್ಲು ಹುಳ ಬರುತ್ತೆ. ಅಲ್ಲಿ ಏನೇನು ಹಾಕಿದ್ದಾರೆ ನಮ್ಮ ಚಿಕ್ಕಪ್ಪ, ಫುಲ್ಲು ಹುಳ ಬರುತ್ತೆ. ಆಮೇಲೆ ಇದನ್ನ ಮಾಡೋಕ್ಕೆ ನಮ್ಮ ಚಿಕ್ಕಪ್ಪ ನಮ್ಮ ಜ್ಯೋತಿ ಇಬ್ಬರು ಇನ್ವಾಲ್ವ್ ಆಗ್ತಾರೆ. ಆಮೇಲೆ ಮಧ್ಯದಲ್ಲಿ ಜಾಸ್ತಿ ಹುಳ ಇದ್ದರೆ ಆಳುಗಳು ಕರ್ಕೋತಾರೆ. ಸೊ ಅವ್ರಿಗೆ ಪರ್ ಡೇ ಇಷ್ಟು ಅಂತ ಮಾತಾಡಿರ್ತಾರೆ. So this is the process. Next time ಬಂದಾಗ ನಾನು ಹುಳ ಇದ್ದಾಗ ಬರ್ತೀನಿ, ಹುಳ ವಿತ್ ಪ್ರೂಫ್, ಲೈಕ್ ಹುಳನ ಕೈ ಮೇಲೆ ಎತ್ಕೊಂಡು ಅದೆಲ್ಲ ತೋರಿಸ್ತೀನಿ. ಸೊ ಸದ್ಯಕ್ಕೆ ಇಷ್ಟು ನಮ್ಮ ಚಿಕ್ಕಪ್ಪ ಮಾಡೋ ಕೆಲಸ ಇಷ್ಟು ಗೈಸ್. ಸೊ ಹುಳಕ್ಕೆ ಏನು ಸೊಪ್ಪು ಹಾಕ್ತಾರೆ ಅಂತ ಇವಾಗ ನಾನು ತೋರಿಸ್ತೀನಿ. ಅದು ನಮ್ಮ ಚಿಕ್ಕಪ್ಪ ಆಚೆ ಅವರು ಅಲ್ಲೇ ಬೆಳೀತಾರೆ, ಅವ್ರದ್ದು ಆಚೆ ಜಾಗ ಇದೆ. ಸೊ ಆಮೇಲೆ ಸೋಲಾರ್ ಕೂಡ ಹಾಕೊಂಡಿದ್ದಾರೆ ನಮ್ಮ ಚಿಕ್ಕಪ್ಪ. ಕರೆಂಟ್ ನೀರು ಜಾಸ್ತಿ ಬೇಕಾಗುತ್ತಲ್ಲ, ಸೊ ಸೋಲಾರ್ ಹಾಕೊಂಡಿದ್ದಾರೆ. ಬನ್ನಿ ತೋರಿಸ್ತೀನಿ. ಸೊ ಗಾಯ್ಸ್ ಇದು ನೋಡಿ, ಇದಿಷ್ಟು ಈ ಗಿಡನ ಮಲ್ಬರಿ ಲೀವ್ಸ್ ಅಂತ ಹೇಳ್ತಾರೆ. ಹುಳ ಇದನ್ ಬಿಟ್ರೆ ಬೇರೆ ಯಾವ್ದೂ ತಿನ್ನಲ್ಲ. ಇದು ನಮ್ಮ ಚಿಕ್ಕಪ್ಪ ಅವರೇ ಓನಾಗೆ ಬೆಳ್ಸಿರೋದು. ಫುಲ್ ವೈಡ್ ಆಂಗಲ್ ತೋರಿಸಿ, ಅಲ್ಲಿಂದ ಅಲ್ಲಿವರೆಗೂ ಇದೆ. ಅಲ್ಲಿ ನೋಡಿ, ಅದು ಸೋಲಾರ್ ಹಾಕ್ಸಿದ್ದಾರೆ ನಮ್ಮ ಚಿಕ್ಕಪ್ಪ. ನೀರು ನೀರಿಗೆ ತಾನೇ ಅದು, ವಾಟರ್ ಸಪ್ಲೈಗೆ ಈಸಿ ಆಗುತ್ತೆ ಅಂತ. ಬನ್ನಿ ಇವಾಗ ಒಳಗಡೆ ಹೋಗೋಣ, ತೋರಿಸ್ತೀನಿ. ಹುಳ ಇದನ್ ಬಿಟ್ರೆ ಬೇರೆ ಏನು ತಿನ್ನಲ್ವಂತೆ ಗೈಸ್. ಅಂಡ್ ಈ ಈ ಗಿಡಕ್ಕೆ ಏನ್ ಔಷಧಿ ಗಿಷ್ಧಿ ಏನು ಹಾಕಲ್ಲ, ಪ್ಯೂರ್ ಆರ್ಗ್ಯಾನಿಕ್. ಅದು ಮಲ್ಬರಿನೇ, ಅದು ನೆಕ್ಸ್ಟ್ ಬ್ಯಾಚು. ಅದು ಇನ್ನ ಬೆಳ್ದಿಲ್ಲ, ಬೆಳೀತಾ ಇದೆ. ಬೆಳ್ದಾದ್ಮೇಲೆ ಅದು ಇದೇ ತರಾನೇ ಆಗೋದು. ಹುಳ ಬಂದ್ ಹುಳ ಇಲ್ಲ ಇವಾಗ ಸದ್ಯಕ್ಕೆ. Next October sixth next batch ಬರುತ್ತೆ. ಇದು ಹುಳ ಬಂದಾಗ ಕಟ್ ಮಾಡಿ ಕಟ್ ಮಾಡಿ ಹಾಕ್ತಾರೆ. ಸೊ ಅದು ಇನ್ನ ನೆಕ್ಸ್ಟ್ ಗ್ರೋತ್ ಬಿಟ್ಟಿದ್ದಾರೆ. ಇದು ನೋಡಿ ಸೋಲಾರು, ನಮ್ಮ ಚಿಕ್ಕಪ್ಪ ಸೋಲಾರ್ ಹಾಕ್ಸ್ಕೊಂಡಿದ್ದಾರೆ. ಯಾಕೆ ಅಂತ ಅಂದ್ರೆ ಸರ್ಕಾರದವರು ರೈತರಿಗೆ ಕರೆಂಟ್ಗೆ ಕರೆಕ್ಟಾಗಿ ಕರೆಂಟ್ ಸಪ್ಲೈ ಮಾಡಲ್ಲ, ತ್ರೀ ಅವರ್ಸ್ ಕೊಡ್ತಾರೆ. ಇಲ್ಲ ಕೊಟ್ರೆ ನೈಟ್ ಹೊತ್ತು ಫುಲ್ ಕಂಟಿನ್ಯೂಸ್ ಕರೆಂಟ್ ಕೊಡ್ತಾರೆ. ಸೊ ರೈತರಿಗೆ ತುಂಬಾ ಕಷ್ಟ ಆಗುತ್ತೆ ಅಂತ ನಮ್ಮ ಚಿಕ್ಕಪ್ಪ ಸೋಲಾರ್ ಹಾಕ್ಸ್ಕೊಂಡಿದ್ದಾರೆ. ಕರೆಂಟ್ ಇಲ್ಲ ಅಂತಂದ್ರೂ ವಾಟರ್ನ ಇದು ಜನರೇಟ್ ಮಾಡುತ್ತೆ.
ಕಿಲೋ.
ಎರಡು ಮೋಟ್ರ್ ಹೊಡ್ತದೆ.
ಟೆನ್ ಕಿಲೋವ್ಯಾಟ್ಸ್ ಸೋಲಾರ್ ಇದು, ಎರಡು ಮೋಟ್ರ್ ಓಡುತ್ತಂತೆ. ಸೊ ಕರೆಂಟ್ ಇಲ್ಲ ಅಂತಂದ್ರೂ ಆಗುತ್ತೆ. ಸೊ ಇದನ್ನೆಲ್ಲ ಸ್ಪ್ರೆಡ್ ಮಾಡಿ, ಸರ್ಕಾರ ರೈತರಿಗೆಲ್ಲ ನೀಟಾಗಿ ಫೆಸಿಲಿಟೀಸ್ ಕೊಡೋ ಥರ ಮಾಡಿ, ಕರೆಂಟು, ವಾಟರ್, ಎವ್ರಿಥಿಂಗ್ ಎಲ್ಲನೂ ಅವರಿಗೆ ನೀಟಾಗಿ ದೊರಕಬೇಕು ಅಂತ ಈ ವಿಡಿಯೋ ಮೂಲಕ ಕೇಳ್ಕೊತಾ ಇದ್ದೀವಿ. ಅಂಡ್ ನಮ್ಮ ಚಿಕ್ಕಪ್ಪ ಸ್ವಲ್ಪ ಹೈಟೆಕ್ ಫಾರ್ಮರ್ ಅಲ್ವಾ, ಕ್ಯಾಮ್ರಾ ಕೂಡ ಹಾಕ್ಸಿದ್ದಾರೆ. ಇಲ್ಲಿ ಯಾರಾದ್ರೂ ಕೆಲಸ ಮಾಡ್ತಿರುವಾಗ ನಮ್ಮ ಚಿಕ್ಕಪ್ಪ ಏನಾದ್ರು ಆಚೆ ಕೆಲಸ ಇದ್ದಾಗ ಹೋದಾಗ ಕ್ಯಾಮ್ರಾದಲ್ಲೇ ಚೆಕ್ ಮಾಡ್ತಾರೆ. ಅಂಡ್ ವಾಯ್ಸ್ ಕೂಡ ಬರುತ್ತೆ, ವಾಯ್ಸ್ ಮಾತಾಡ್ತಾರೆ, ಅದು ಮಾಡಿ ಇದು ಮಾಡಿ ಅಂತ ಕೆಲ್ಸದವ್ರಿಗೆ. ಕೇಳ್ಕೊಂತ ಇಲ್ಲ, ಅವ್ರು ಕೇಳ್ಕೊಂತ ಇರೋದು ಒಂದೇ, ಕರೆಕ್ಟಾಗಿ ವಾಟರ್ ಸಪ್ಲೈ, ಕರೆಂಟ್ ಸಪ್ಲೈ ರೈತರಿಗೆ ಮಾಡಬೇಕು, ಫೆಸಿಲಿಟೀಸ್ ಕೊಡಬೇಕು ಅಷ್ಟೇ. ಯಾಕಂದ್ರೆ ಇಷ್ಟು ಕಷ್ಟ ಪಡ್ತಾರೆ ಅವರು. So they want everything guys. ಆಮೇಲೆ ಇನ್ನೊಂದು ಇನ್ಫಾರ್ಮೇಶನ್, ಸರ್ಕಾರದವರು ಕೆ ಐ ಡಿ ಬಿ ಅವರು ಫಲವತ್ತ ಭೂಮಿನ ಅಕ್ವಿಸಿಷನ್ ಮಾಡಕ್ ಹೊರಟಿದ್ದಾರೆ. ಅಂಡ್ ಅವ್ರು ತಗೊಂಡು ಫ್ಯಾಕ್ಟ್ರಿ ಗಿಕ್ಟ್ರಿ ಅಂತ ಕನ್ಸ್ಟ್ರಕ್ಟ್ ಮಾಡಕ್ ಹೋದ್ರೆ ರೈತರ ಕತೆ ಏನು, ಆಮೇಲೆ ರೈತರು ಬಿಟ್ಟಾಕಿ ಅವ್ರೇನೋ ನೋಡ್ಕೋತಾರೆ, ಬೆಂಗಳೂರು ಇರೋರ್ ಕತೆ ಏನು, ಅವ್ರು ಏನ್ ತಿಂತಾರೆ, ಅವ್ರೇನ್ ಸೀರೆ ಉಟ್ ಮೈಸೂರು ಸಿಲ್ಕ್ ಅಂತ ನಾವು ಹೇಳ್ತೀವಲ್ಲ, ಅದೆಲ್ಲ ಇದರಿಂದನೇ ಬರ್ತಾ ಇರೋದು. ಸೊ ಏನಂತ ಅಂದ್ರೆ ಇದು ಯಾರು ರೈತರಿಗೆ ಅವ್ರ ಪಾಡಿಗೆ ಅವ್ರಿಗೆ ಇರಕ್ ಬಿಟ್ಬಿಡ್ಬೇಕು. ಬೆಂಗಳೂರವರು ಅಥವಾ ಸರ್ಕಾರದವ್ರು ಅವ್ರಿಗೆ ಬಂದು ಹಿಂಗೆ ಹಿಂಸೆ ಕೊಡ್ಬಾರ್ದು. ನಮ್ಗೆ ಇಲ್ಲಿ ಫ್ಯಾಕ್ಟ್ರಿ ಬೇಡ, we want purest. ಇಲ್ಲಿ ನೋಡಿ, ಇಲ್ಲಿ ಬಂದ್ರೆ ಈ ತರ ನೇಚರ್, ಈ ತರ ಗಾಳಿ ಎಲ್ಲೂ ಸಿಗಲ್ಲ. ಫ್ಯಾಕ್ಟ್ರಿ ಮಾಡ್ಬಿಟ್ರೆ ಮತ್ತೆ ಅದೇ ಸ್ಮೋಕು, ಅದೇ ಪೊಲ್ಯೂಷನ್ ಎಲ್ಲ ಸ್ಟಾರ್ಟ್ ಆಗುತ್ತೆ. ಸೊ ರೈತರ ಪಾಡಿಗೆ ರೈತರಿಗೆ ಬಿಟ್ರೆ ಅವ್ರ ಪಾಡಿಗೆ ಅವ್ರು ಕೆಲಸ ಮಾಡ್ತಾರೆ, ನಮ್ದು ಜೀವನ ಸಾಗುತ್ತೆ, ಅವ್ರದ್ದು ಜೀವನ ಸಾಗುತ್ತೆ. ಸರ್ಕಾರದವ್ರಿಗೆ ಒಂದು ಕೇಳ್ಕೊತಾ ಇದೀವಿ, ಈ ವಿಡಿಯೋನ ಸ್ಪ್ರೆಡ್ ಮಾಡಿ. ಸೊ ಅವ್ರಿಗೆ ರೀಚ್ ಆಗ್ಬೇಕು. ರೀಚ್ ಆದಾಗ ರೈತರಿಗೆ ರೈತರ ಪಾಡಿಗೆ ಇಡಕ್ ಬಿಡ್ತಾರೆ. ಫ್ಯಾಕ್ಟ್ರಿಗಳು ಬೆಂಗಳೂರಲ್ಲಿ ಆಲ್ಮೋಸ್ಟ್ ಕಟ್ತಾನೆ ಇದ್ದಾರೆ, ಅಲ್ಲೇ ಬೆಳ್ಕೊಂಡು ಹೋಗ್ಲಿ, ಇದ್ರ ಪಾಡಿಗೆ ಇದು ಇಲ್ಲಿ ಬೆಳ್ಕೊಂಡು ಹೋಗ್ತಾ ಇರ್ಲಿ ಅಂತ ಕೇಳ್ಕೊಂತಾ ಇದೀವಿ. ನಮ್ಮ ಚಿಕ್ಕಪ್ಪನೂ ಒಬ್ರು ರೈತರಾಗಿರೋದ್ರಿಂದ ನಾವು ವಾಯ್ಸ್ ರೇಸ್ ಮಾಡ್ತಾ ಇದೀವಿ. ಜೈ ಕಿಸಾನ್, ಜೈ ಜೈ ಜೈ.
ಜೈ ಜೈ ಚಿಕ್ಕೇಗೌಡ್ರಿಗೆ ಜೈ.
ಇಲ್ಲಿ ಏನೇನು ಪ್ರಾಣಿ ಐತೆ ಅಂತ ಅದು ಹೇಳ್ಬೇಕಾಯ್ತಾನೆ ನೀನು.
ಹಂದಿ.
ಹಂದಿ, ಕಾಡಂದಿ, ಆಮೇಲೆ ಇದು ಲೆಫರ್ಡು, ಚಿರತೆ.
ಲೆಫರ್ಡ್ ನೋಡಿದಿರ ನೀವು ಮಾಮ? ನೀವು
ಹ್ಞೂ,
ಹೆಜ್ಜೆ ಗುರುತು ತೋರಿಸ್ತೀವಿ ಬಾ ಇವಾಗ.
ಗೈಸ್, ನಮ್ ಚಿಕ್ಕಪ್ಪ ಎಷ್ಟೊಂದ್ಸಲಿ ಹೆಜ್ಜೆ ಗುರ್ತು ಕೂಡ ತೋರ್ಸಿದ್ದಾರೆ,
ಆಮೇಲೆ ಇದು ನನ್ನ ಮಗನೇ, ನಾನು ಕಳಿಸ್ತೀನಿ ವಿಡಿಯೋ. ಪಕ್ಕದ ತೋಟದಲ್ಲೇ ಸಿಕ್ತು ಬಂದೆ,
ನೋಡಿದ್ರಾ?
ನೋಡಿದ್ರ ಅಥವಾ ಹೆಜ್ಜೆ ಗುರ್ತಾ?
ಸಿಕ್ಕುತ್ತಂತೆ.
ಸಿಕ್ಕಿರೋದು ತೋರಿಸ್ತೀನಿ.
ಅಂಡ್ ಇನ್ನೊಂದು ನಾವು ಮಿನಿ ವ್ಲಾಗ್ ಹಾಕಿದ್ವಲ್ಲ ನಮ್ ಚಿಕ್ಕಪ್ಪ ಅವ್ರಿಗೆ, ಅದೇ ನೀವು Rescue ಮಾಡಿದ್ದು
Rescue team.
ಅದು ಇದು ಇಂಡಿಯನ್
ಲೆಪರ್ಡ್, ಹಾ
ಈಗಲ್
owl, Indian ಈಗ ಈಗಲ್ ಔಲು.
Indian owl, ಅದು ಮೇಲ್ಗಡೆ ಸಿಗಾಕೋಬಿಟ್ಟಿತ್ತು. ಅದು ನಮ್ ಚಿಕ್ಕಪ್ಪ ಅವರು ಕೆಳಗಡೆ ಕರ್ಕೊಂಡು ಬಾಕ್ಸ್ ಹಾಕಿ ಯಾರು ಯಾರಿಗೆ ತಲುಪಿಸ್ಬೇಕು ಅವ್ರಿಗೆ ತಲುಪಿಸಿದ್ದಾರೆ. ವ್ಲಾಗ್ ಇದೆಯಲ್ಲ ಮಿನಿ ವ್ಲಾಗ್, ಆ ಥರ ಸೋಷಿಯಲ್ ಸರ್ವಿಸ್ ಜಾಸ್ತಿ ಮಾಡ್ತಾ
ರೆಸ್ಕ್ಯೂ
Vishruta Gowda YouTube ಚಾನಲ್ ಇದೆ.
ಇರ್ತಾರೆ. Vishruta Gowda YouTube channel contact ಮಾಡಿ ಅಲ್ಲ ನೋಡಿ. ಅಂಡ್ ನವಿಲುಗಳು ತುಂಬಾ ನವಿಲು. ಮೊನ್ನೆ ತಾನೇ ಯಾವ್ದೋ ನವಿಲು ಇಲ್ಲಿ ಬಂದು ಮೊಟ್ಟೆ ಇಕ್ಕಿತ್ತಂತೆ. ನಮ್ಮ ಚಿಕ್ಕಪ್ಪ ಒಂದ್ ಮೊಟ್ಟೆ ತಗೊಬಂದಿದ್ರು. ಆಮೇಲೆ ಅದನ್ನು ಎಲ್ಲಿ ಸೇರ್ಬೇಕೋ ಅದನ್ನು ಸೇರ್ಸಿದ್ದಾರೆ. ಇಲ್ಲಿ ಆರಾಮಾಗಿ ಬರುತ್ತಂತೆ. ನಮ್ಮ ಚಿಕ್ಕಪ್ಪ ಯಾವಾಗ್ಲೂ ನೋಡ್ತಾ ಇರ್ತಾರೆ, ಬಟ್ ನಾವ್ ಯಾವತ್ತೂ ನೋಡಿಲ್ಲ, ನಾವು ನೋಡ್ಬೇಕು ಒಂದ್ಸಲಿ.
ಬಂದು ಇಟ್ಕೊಂಡು ಹೋದ್ರಾ?
ಹ್ಮ್
ಚಿರತೆ ತೋರಿಸಿ.
ಕಾಣಿಸ್ತಾ?
ಅದಪ್ಪ, ಕೇಜಿ ಹಾಕ್ಬಿಟ್ಟಿದ್ದೀರಾ. ಕಣ್ಣು ನೋಡಿದ್ರದು.
ಹೆಂಗ್ ಸಿಕ್ತು ಮಾಮ ಅದನ್ನು?
ಬೋನ್ ಇಟ್ಟಿದ್ರು, ಬೋನಲ್ಲಿ ಸಿಕ್ಕಿರೋದು.
ಕ್ರೇಜಿ. ಬೋನ್ ನೋಡಿ, ಅದು ಒಳಗಡೆ ಅದೇ ಬಂದು ಬಿದ್ದಿತ್ತಾ?
ಸ್ಟೇಟಸ್ ಹಾಕ್ಬೇಕು ತಾನೆ ಇದನ್ನ?
ಹ್ಞೂ, ಹಂಗೆಲ್ಲ ಹಾಕ್ಬಾರ್ದು ಚಿರತೆ.
ಸೂಪರ್, ಫ್ಯಾಂಟಾಸ್ಟಿಕ್. ಅದಿಲ್ಲ ಗೈಸ್, ನಾವಿವಾಗ ಇಲ್ಲಿ ರೆಸ್ಟ್ ಮಾಡಕ್ ಬಂದಿದೀವಿ. ನಾವ್ ಯೂಶಲಿ ಇಲ್ಲಿ ಹೇಳಿದ್ನಲ್ಲ, ಊಟ ತಗೊಂಬಂತಿದ್ದೀವಿ. ಇವತ್ತು ಊಟ ಮನೇಲೆ ಮಾಡ್ಕೊಂಡಿದೀವಿ. ಜ್ಯೂಸ್ ತಗೊಂಬಂದಿದೀವಿ. ನಮ್ಮ ಮಾಮ್ಸ್ನ ತೋರಿಸಿ. Everyone are enjoying with their lemon juice. ಇದೇನೆ ಬುಲೆಟ್. ಅದು ಇಲ್ಲಿಗಲ್, ತೋರ್ಸಂಗಿಲ್ಲ ಗೈಸ್. ಅದು ನಾವು ಗನ್ ಶೂಟ್ ಮಾಡ್ತಾ ಇದೀವಿ, ಅದನ್ನ ತೋರ್ಸಲ್ಲ, ಇಲ್ಲಿಗಲ್ ಅದು, ಮತ್ತೆ ಕಾಪಿ ರೈಟ್ಸ್ ಎಲ್ಲ ಬರುತ್ತೆ. ಸೊ ಈಗ ನಾವು ಅದು ಶೂಟ್ ಮಾಡ್ತೀವಿ, ಹಾಕಲ್ಲ. ಇವಾಗ ಲೆಮನ್ ಜ್ಯೂಸ್ ಕುಡಿತಾ ಇದೀವಿ ಆಸ್ ಯೂಶುವಲ್.
ಅಣ್ಣ, ಅರುಣಣ್ಣ, ಇಲ್ಲಿ.
ಆಮೇಲೆ ಸಿಗ್ತೀವಿ.